Across Male Mahadeshwara Hills in southern Karnataka, there is a distinct echo that fills the valley. It echoes of voices that are feeble and far, gradually fading out, unheard and often unheeded. These echoes carry the cries of communities living in the valley, living in deprivation and strife, with a looming thought that is every step into the future going to be marked by the tyranny of distance?
ನಾವು 10 ಕಿಲೋಮೀಟ್ರ್ ನಡ್ಕೊಂಬರ್ಬೇಕು, ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲ, ಗುಂಪಲ್ಲಿ ಹೋಗ್ಬೇಕು. ಸ್ಕೂಲ್ಗೆ ಲೇಟ್ ಆಯ್ತದೆ, ಪಾಠ ತಪ್ತದೆ.
Not just in Doddane village, but in almost every village, the distance to the school accounts for about 1/5 of school's dropouts.
ನಮ್ಮ ಗ್ರಾಮದಲ್ಲಿ 1952ನೇ ಇಸ್ವಿನಲ್ಲಿ ಈ ಶಾಲೆ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಈ ಸುತ್ತಮುತ್ತಲಿನ ಏರಿಯಾಕ್ಕೆಲ್ಲ ಈ ದೊಡ್ಡಾಣೆ ಗ್ರಾಮದಲ್ಲಿ ಒಂದೇ ಗೌರ್ಮೆಂಟ್ ಶಾಲೆ ಪ್ರಾರಂಭ ಆದ್ದು ಮೊದಲನೇದು. ಆವಾಗ ತುಂಬ ಮಕ್ಕಳಿದ್ರು ಇಲ್ಲಿ, ಒಂದು 100 ಮಕ್ಕಳ ತನಕ ಇಲ್ಲಿ ಶಾಲೆಗೆ ಹೋಗ್ತಾ ಇದ್ರು. ಇವಾಗ ಕೆಲವ್ರಿಗೆ ಮಕ್ಕಳಿಗೆ ಇಲ್ಲಿ ರಸ್ತೆ ಸೌಲಭ್ಯ ಮತ್ತು ವಾಹನ ಸೌಲಭ್ಯ ಕಡಿಮೆ ಆದ್ರಿಂದ ಈ ಆರ್ಥಿಕ ಸೌಲಭ್ಯ ಇರ್ತಕ್ಕಂಥವ್ರು ಏನ್ ಮಾಡಿದ್ರು, ಬೇರೆ ಊರು ಪಕ್ಕದೂರು ಮಾಟಳ್ಳಿಗೆ ಶಿಫ್ಟ್ ಆಗಿ ಮಕ್ಕಳನ್ನ ಮುಂದಕ್ಕೆ ಓದಿಸ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಅಂದ್ಬಿಟ್ಟು ಹೊರಟೋದ್ರು.
When schooling ends, dreams end too. In these villages, children grow up without guidance or opportunities. They stop not because they want to, but because the road ahead disappears.
ನಾನು 8ನೇ ಕ್ಲಾಸ್ ಓದ್ತಿದ್ದೆ, ಈಗ ಬಿಟ್ಬಿಟ್ಟೆ. ಸ್ಕೂಲ್ ತುಂಬ ದೂರ, ಮುಂದೆ ಹೆಂಗೆ ನೋಡೋಕೆ ಗೊತ್ತಿಲ್ಲ.
ನಾನು SSLC ಗಂಟ ಓದಿದೆ. ಯಾರು ಮಾಹಿತಿ ಕೊಟ್ಟಿಲ್ಲ ಈ ರೀತಿ ಆಗುವಂತ, ನನಗೂ ಗೊತ್ತಿಲ್ಲ. ಈಗ ಕೋರೆ ಕೆಲಸ, ಗಾರೆ ಕೆಲಸ ಮಾಡ್ಕೊಂಡಿವ್ನಿ. ಏನೋ ಬಟ್ಟೆಗೆ ಏನೋ ಖರ್ಚಿಗೆ ದುಡ್ಡು ಬರ್ತದೆ ಅನ್ಕೊಂಡು ಜೀವನ ನಡೆಸ್ಕೊಂಡಿವ್ನಿ. ಮುಂದೆ ಏನಾಯ್ತು ಹೊಟ್ಟೆ ಪಾಡು ಗೊತ್ತಿಲ್ಲ ಸರ್.
Energy inequalities cast long shadows on the villages in the valley as the sun goes down. Despite having solar energy, most villagers grapple with darkness every night.
ಸ್ವತಂತ್ರ ಬಂದು 78 ವರ್ಷ ಆದ್ರೂ ಕೂಡ ನಮಗೆ ಯಾವುದೇ ಕನಿಷ್ಠ ಮೂಲಭೂತ ಸೌಕರ್ಯ ಇನ್ನೂ ನಮಗೆ ದೊರಕಿಲ್ಲ. ಮನುಷ್ಯನಿಗೆ ಬೇಕಾಗಿರೋದು ಬೆಳಕು, ನೀರು, ರಸ್ತೆ. ಈ ಮೂರಲ್ಲಿ ಯಾವುದೂ ಕೂಡ ಇಲ್ಲ. ಎಲ್ಲ ಕುಂಠಿತವಾಗಿ ನಾವು ಜೀವನ ಮಾಡ್ತಾ ಇದ್ದೀವಿ. ಅಂದ್ರೆ ಬೆಳಕಂತೂ ಮಕ್ಕಳು ಎಜುಕೇಶನ್ಗಂತೂ 6 ಗಂಟೆ ಆದ್ರೆ ಏನು ಮಾತಾಡಂಗಿಲ್ಲ. ಶಾಲೆಗೆ ಹೋದ್ರೆ ಮಾಸ್ಟರ್ ಎಷ್ಟು ಹೇಳ್ಕೊಡ್ತಾರೋ ಅಷ್ಟನ್ನ ಕೇಳ್ಕೊಂಬಂದು ಸುಮ್ಮನೆ ಮಲ್ಕೋಬೇಕಷ್ಟೇ. ಅವೇ ಮನೇಲಿ ಏನಾದ್ರೂ ಹೆಚ್ಚುವರಿ ಎಜುಕೇಶನ್ ಮಾಡ್ಬೇಕು, ನಾವು ಓದ್ಕೋಬೇಕು, ಬರ್ಕೋಬೇಕು ಅಂತಂದ್ರೆ ಆಗೋದೇ ಇಲ್ಲ. ಬೆಳಕೆ ಇಲ್ದಿದ್ಮೇಲೆ ಏನ್ ಮಾಡ್ಕೋ ಸಾಧ್ಯ ಸರ್? ಇದೇ ಊರಲ್ಲಿ ಜೀವನ ಮಾಡ್ತಿರ್ಬೇಕಾದ್ರೆ ಆಗೆಲ್ಲ ಏನೋ ಅರಣ್ಯ ಸಂಪತ್ತಿತ್ತು, ಏನೋ ಸೌದೆ ತಂದು ಬೆಂಕಿ ಹಾಕೊಂಡು ಬೆಂಕಿ ಬೆಳಕಲ್ಲಿ ನಮ್ಮ ತಾತ ಮುತ್ತಾತರ ಜೀವನ ಮಾಡ್ತಾ ಇದ್ರು. ಆಮೇಲೆ ಸೊಸೈಟಿಲಿ ಸೊಸೈಟಿಲೇ ಸೀಮೆಣ್ಣೆ ಕೊಡ್ತಾ ಇದ್ರು. ಆಗ ಅದು ಒಂದ್ ಸ್ವಲ್ಪ ಅನುಕೂಲವಾಗಿತ್ತು. ಈಗ ಸೀಮೆಣ್ಣೆನೂ ಕೊಡಲ್ಲ. ಈಗೇನೋ ಅನುಕೂಲವಾಗಿರೋರು ಏನೋ 10ಕ್ಕೊಬ್ರು ಕೆಲವರು ಸೋಲಾರ್ ಬಳಸ್ತಾ ಇದ್ದಾರೆ. ಸುಮಾರು ಒಂದ್ 5,000 ರೂಪಾಯಿ ಖರ್ಚಾಗೋ ವಿಚಾರಕ್ಕ ಈಗ ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು.
ಮುಂದೆ ಸೌದೆ ಕಾಡಿಂದ ಸೌದೆ ತಂದು ಅಡುಗೆ ಮಾಡ್ತಿದ್ದೋ. ಇವಾಗ ಗ್ಯಾಸ್ ಕೊಟ್ಟರು ಕಾಡಿಂದ ಸೌದೆ ತರುವುದಿಲ್ಲ. ತುಂಬಿಸಿ ಹೊತ್ತು ಬರಬೇಕಾದ್ರೆ 500 ರೂಪಾಯಿ ಕೂಲಿ ಕೊಡಬೇಕು.
Despite having LPG connections, communities have to pay substantially more to transport the cylinder to their homes, discouraging them from using it. In the hills, reaching a well is nothing less than a feat, but not something women celebrate with tired and aching feet. Countless mornings have been taken away by hiking, fetching, and towing buckets. 83% of households rely on open wells, bore wells, and ponds for their daily water needs.
ಜೀವನದಲ್ಲಿ ನೀರು ಒತ್ತಿ ಒತ್ತಿ ನಮಗೆ ಸಾಕಾಗ್ಬಿಟ್ಟದೆ. 2 ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಹೋಗ್ಬೇಕು. ನನಗೆ ನೀರು ಹೊತ್ಕೊಂಡು 1 ಗಂಟೆ ಟೈಮ್ ಬೇಕು. ಒಂದು ಅಡುಗೆ ಮಾಡಿದ್ರೆ ಒಂದು 2 ನೀರ್ತ ಬೆಳಗ್ಗೆ ಟೈಮ್ 9 ಗಂಟೆ ಗಂಟೆ ಹೊರ್ಬೇಕು ನಾನು. ನಮ್ಮ ಜೀವನದಲ್ಲಿ ಏನು ಸೌಲಭ್ಯವೂ ಬೇಡ, ನಮಗೆ ನೀರೊಂದು ಕೊಟ್ಟರೆ ಸಾಕು.
The weight of water, mostly carried by women, slowly wears down bodies and drains their time.
ನೀರು ಒತ್ತಿ ಒತ್ತಿ ನನ್ನ ಕಾಲು ಕೈಯೆಲ್ಲ ನೋವಾಯ್ತದೆ. ಅದೇ ನನಗೆ ಒಂದೊಂದು ದಿವಸ 4-3 ದಿವ್ಸಕ್ಕೊಂದ್ಸತಿ ಬಿದ್ಕೊಂತೀನಿ ನಾನು. 3 ದಿವ್ಸಕ್ಕೊಂದ್ಸತಿ ಆಸ್ಪತ್ರೆಗೆ ಹೋಯ್ತೀನಿ ನಾನು. ನಾನು ಇಪ್ಪಾಟಿ ಮಗಿನಿಂದ ನೀರು ಹೊರೋದೇ ಆಯಿತು ನನಗೆ. ಇಪ್ಪಾಟಿ ಮಗಿನಿಂದ ನನಗೇನೋ ಸೌಲಭ್ಯ ಇಲ್ಲ. ನಾವೇನೋ ಇಷ್ಟು ದಿವಸ ಒತ್ತಿ ಒತ್ತಿ ನಮ್ಮ ಕಥೆನೋ ಆಯಿತು. ಇನ್ನು ಅರ್ಧ ದಿನ ಇನ್ನು ಮಕ್ಕಳಾರು ಚಂದಾಗಿರ್ಲಿ, ನಮಗೆ ಇನ್ನಾರು ನೀರು ಕೊಟ್ಟಾರನೋ ಅಂತ ನಾವು ಬಂದವ್ರಿಗೆಲ್ಲ ಕೇಳ್ಕೊಂತೀವಿ.
Bathrooms have been built, but without water, they remain unused.
ನಮಗೂ ಬಾತ್ರೂಮ್ ಕಟ್ಸ್ಕೊಟ್ಟಿದ್ದಾರೆ. ಬಾತ್ರೂಮ್ ಯೂಸ್ ಮಾಡ್ಬೇಕಾದ್ರೆ ಒಂದು ಬಕೆಟ್ ನೀರು ಬೇಕು. ಇನ್ನೊಂದು ಹೊರ್ಗಡೆ ಹೋಗ್ಬೇಕಾದ್ರೆ ಒಂದು ಚೊಂಬು ನೀರಾದ್ರೆ ಸಾಕು. ನಾವೊಂದು ಕಿಲೋಮೀಟ್ರ್ ಹೋಗಿ ನೀರು ತಕೊಂಬರ್ತೀವಿ, ಕುಡಿಯೋಕೆ ನೀರಿಲ್ಲ.
ಇನ್ನು ಗಂಡಸರು ಓಡಾಡ್ತಾರೆ, ನಮ್ಗೆ ತುಂಬ ನಾಚಿಕೆ ಆಗುತ್ತೆ. ಅದಕ್ಕೆ ನಾವು ಹೊರಗಡೆ ಸೂರ್ಯ ಹುಟ್ಟಕ್ಕೆ ಮುಂಚೆನೆ ಹೋಗಿ ನಾವು ಎಲ್ಲ ಯೂಸ್ ಮಾಡ್ಕೊಂಡು ಬಂದ್ಬಿಡ್ತೀವಿ.
ಎಷ್ಟೋ ಜನ ಎಷ್ಟೋ ದಿವಸದಿಂದ ಹೊತ್ತಿನ ಸಹ ಇದು ಮತ್ತಿದಾರಿ ಹಾಸ್ಪಿಟಲ್ ಸೇರಿ ಮುಂಚೆಗೆ ಹೆರಿಗೂ ಆಗಿದೆ, ಒಬ್ಬೊಬ್ಬ ಸಾವು ಆಗಿದೆ.
The tyranny of distance strikes even before the journey starts. Pregnant women must walk 10 kilometers first, travel another 70 kilometers by bus to get antenatal checkups done.
8 ತುಂಬಿ 9ಕ್ಕೆ ಡೆಲಿವರಿ. ಹೊಟ್ಟೆ ನೋವು ಹಿಡೀತು. ಹೊಟ್ಟೆ ನೋವು ಹಿಡಿದ ತಕ್ಷಣ ನಡ್ಕೊಂಡು 10 ಜನ ಕರ್ಕೊಂಡು ಹೋಗಿದ್ದ. ಎಡದಾರಿಲೇ ಹೆರಿಗೆ ಆಗೈತು. ಆಮೇಲೆ ಕತ್ತಾಲ್ ಕರ್ಕೊಂಡು ತಿರ್ಗೆ ಮಾಟಲಿಗೆ ಎತ್ನೋಗಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಿಟ್ಟರು. ಆಮೇಲೆ ತಿರ್ಗಿ ಎರಡನೇ ಮಗಿಗೆ ತೊಂದರೆ ಆಗೈತದೆ ಸ್ಯಾನೆ ಅಂದ್ಬಿಟ್ಟು ಮುಂಚೆಗೆ ಹೋಗಿ ಬಾಡಿಗೆ ರೂಮ್ ಇಸಿ 2 ತಿಂಗಳು ಇದ್ದ ಅಲ್ಲೇ. ನಡೆದು ಹೋಗಿ ಬರೋ ಕಾಣರ್ತು 12 ಕಿಲೋಮೀಟ್ರ್ ಅದೇ. ನಮ್ಮೂರ್ಲಿ ಆಸ್ಪತ್ರೆ ಇದ್ದಿದ್ರೆ ಇಲ್ಲೇ ತೋರಿಸ್ಕೊಂಡು ಇಲ್ಲೇ ಇರುವ. ಈಗ ಕಷ್ಟ ಸ್ಯಾನೆ ನಮ್ಮೂರ್ಲಿ ಹೆರಿಗೆರ್ಗೆ ಬಸ್ರಿರ್ಗೆ.
ತಿಂಗಳ ತಿಂಗಳು ಚೆಕಪ್ಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಸ್ಕ್ಯಾನಿಂಗ್ ಹೋಗ್ಬೇಕಾದ್ರೆ ಕೊಳ್ಳೇಗಾಲ ಹೋಗ್ಬೇಕು. ಒಬ್ಬರೇ ಹೋಗೋಕ್ಕಾಗೋದಿಲ್ಲ, ಆಣೆ ಅದೇ ಜೊತೆಗೆ ಇಬ್ಬರು ಹೋಗ್ಬೇಕು. ದುಡ್ಡು ಒಂದು 5,000 ಆಗುತ್ತೆ ಹೋಗಿ ಬರ್ಬೇಕಾದ್ರೆ. ಫಸ್ಟು ನಡ್ಕೊಂಡು ಹೋಗ್ಬೇಕು. ಹೋಗಿ ಮಾಟಲ್ಲಿ ಇದ್ಬಿಟ್ಟು ನಾಳೆ ಬೆಳಗ್ಗೆ ಹೋಗ್ಬೇಕು ಬಸ್ಗೆ. ನಾಳೆ ಬೆಳಗ್ಗೆ ಹೋಗಿ ಬರೋದು ಸಂಜೆ ಆಯ್ತದೆ.
Known to feed the nation, farmers in the valley often face the irony of not being able to feed their own families, struggling with the uncertainties.
ನಾವು ಮಹದೇಶ್ವರರು ಯಾವಾಗ ಬಂದರೂ ಅದು ನಮಗೆ ಗೊತ್ತಿಲ್ಲ. ಆಗನಿಂದ ನಾವು ಇಲ್ಲಿರೋದು. ನಾವೇನೋ ಬೆಳೆ ಎತ್ತೀವಿ, ಮನೆಗೆ ಹಾಕ್ತೀವಿ, ಉಳಿದ ಮಾರಾಟ ಮಾಡ್ತೀವಿ. ನಮಗೆ ಹಂದಿ ಕಾಟ ಜಾಸ್ತಿ, ಕಡವೆ ಕಾಟ ಜಾಸ್ತಿ. 3 ತಿಂಗಳಿಂದ ನಿದ್ದಿಗೆಟ್ಟಿ ಅದು ಹಂದಿ ಕಾದು ನಾವು ಆದರೂ ಮಾಡಿದಾಗ ಅರ್ಧ ಭಾಗ ತಿನ್ನುವಂಥದ್ದೆ. ಒಂದು 3 ಏಕರ್ಲಿ ನಾವು ಬೆಳೆಯೋದು ಈ ವರ್ಷ ಎಲ್ಲ ಅಳ್ದೋಯ್ತು, 10 ಮೂಟೆ ರಾಗಿ ಆಯಿತು. ಆ ಹಂದಿ ಕಾಟ ಇರೋದ್ರಿಂದ ಕೆಲವು ಭಾಗಕ್ಕೆ ಕೆಲವು ಜನಕ್ಕೆ ಪರಿಹಾರ ಸಿಗ್ತದೆ, ಕೆಲವ್ರಿಗೆ 60-70 ಭಾಗದ ಜನಕ್ಕೆ ಪರಿಹಾರ ಇಲ್ಲ. ಆದ್ದರಿಂದ ಫುಲ್ ಪ್ರಾಬ್ಲಮ್ ಅದ. ಯಾಕಂದ್ರೆ ಕಾರಣ ಏನಪ್ಪ ಅಂದ್ರೆ RTC ನಮ್ಮಲ್ಲಿ ಇಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದ ಜೀವನ ನಡೆಸ್ತಾ ಇದ್ದೀವಿ ಸರ್.
ಒಂದು 20 ಆಡವೆ. ನಾವು ಅದೇನು ಅದರಲ್ಲೇ ಜೀವನ. ನಮಗೆ ಹೊಲ ಇಲ್ಲ, ಜಮೀನಿಲ್ಲ. ಅದೇ ಒಂದು 20 ಕನ್ನಡ ಆಡು ಹೊಡ್ಕೊಂಡು ಹೋಯ್ತೀವಿ. ಕಾಡಲ್ಲಿ ಚಿರತೆ ಅದು ಭಯ ಜಾಸ್ತಿ. ಚಳಿಗಾಲ ಬಂದರೆ ಎಲ್ಲ ಸಾಯ್ತವೆ. ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ನಾರ್ತವೆ.
These are not just isolated stories, but pieces of a bigger truth that shows up when a village is not visible on the development map due to its remoteness. Being far away, everything becomes further, be it education, healthcare, water, and even one's dignity. But it's possible to build resilient communities by building the human and social capital of the people, leading to community-owned and community-led development. Let's come together and walk beside those who have walked alone for too long and too far.